ಬೇಡ ಎಲ್ಲ ಮಾತಾಡ್ಬಿಟ್ರು ಅವರು ಎಲ್ಲರ ಬಗ್ಗೆ ಮಾತಾಡಿದ್ರು ಅದ್ಭುತವಾಗಿ ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಆಸ್ ಅ ಡೈರೆಕ್ಟರ್ ಆಗಿ ಒಂದು ವರ್ಷ ಆಯ್ತು ಶೂಟಿಂಗ್ ಮುಗಿದು ಯು ಐ ಎ ಇನ್ನು ನಾನೇ ಕುಂಬಳಕಾಯಿ ಹೊಡೆದಿಲ್ಲ ಇನ್ನೂ ಡೌಟ್ ಏನಾರ ಬೇಕಾಗಿದ್ರೆ ಬೇಕಾ ಅಂತ ಏನು ಆಗಿ ಕುಂಬಳಕಾಯಿ ಹೊಡೆದು ಯಾವ ಖುಷಿಯಲ್ಲಿ ಕೂತಿದ್ದೀರ ನೋಡಿ ಇದು ಪರ್ಫೆಕ್ಷನ್ ಇಷ್ಟ ಎಲ್ಲರೂ ಹೇಳ್ತಾರೆ ಪಿಕ್ಚರ್ ನೋಡಿ ಆಮೇಲೆ ಪಿಕ್ಚರ್ ಮಾಡಬೇಕು ಅಂತ ಇವರು ಪಿಕ್ಚರ್ ನೋಡ್ಬಿಟ್ಟಿದ್ದಾರೆ ಆಲ್ರೆಡಿ ಫಿಲಮ್ನೆ ಮಾಡಿಬಿಟ್ಟು ಆಮೇಲೆ ಸಿನಿಮಾ ಮಾಡ್ತಿದ್ದಾರೆ ಅದನ್ನು ನೋಡಿ ಪ್ರೊಡ್ಯೂಸ್ ಮಾಡ್ತೀರಾ ನೀವೇ ಕಿಲಾಡಿ ಇರಬೇಕು ಪ್ರತಿ ಸೀನು ಪ್ರತಿ ಶಾರ್ಟು ತರಿಸ್ಕೊಂಡು ಎಲ್ಲಿ ಹತ್ತು ವರ್ಷ ಇತ್ತು ವರ್ಷ ಹಂಗೆ ಬಂದಿದೆಯಾ ಓಕೆ ಪಕ್ಕ ಅಂತ ಅವರು ಅಷ್ಟೇ ಸರಿ ಪಕ್ಕಾ ಇದೆಯಾ ಪಕ್ಕ ಎವ್ರಿಥಿಂಗ್ ಇಷ್ಟು ಪ್ಲಾನ್ಡ್ ಆಗಿ ಮೋಸ್ಟ್ಲಿ ಹಾಲಿವುಡ್ ಅಲ್ಲಿ ಕೇಳಿದೆ ಈ ಥರ ಮಾಡ್ತಾರೆ ಅಂತ ಬಟ್ ಕನ್ನಡದಲ್ಲಿ ನನ್ನ ಪ್ರಕಾರ ನಾನು ನೋಡಿ ಇದೇ ಪಟ್ ಸಿನಿಮಾ ಈ ಥರ ಮಾಡಿರೋ ಸಿನಿಮಾ ನೀವು ಮ್ಯೂಸಿಕ್ ಡೈರೆಕ್ಟರ್ ಆಲ್ರೆಡಿ ಬಿಡಿ ಎಲ್ಲ ರೆಕಾರ್ಡ್ ಬರೆದ್ಬಿಟ್ಟಿದೀರ ಬಟ್ ಡೈರೆಕ್ಟರ್ ಆಗಿ ತರ ಎಂಟ್ರಿ ಕೊಟ್ಟರೆ ಇದೆಯಲ್ಲ ಇನ್ ಮುಂದೆ ನಾವು ಥ್ಯಾಂಕ್ ಯು ಆಮೇಲೆ ನಿಮಗೆಲ್ಲ ಗೊತ್ತಿರೋ ಇವರು ಅಷ್ಟೇ ಅದ್ಭುತವಾದ ಡೈರೆಕ್ಟ್ರು ರೈಟ್ರು ಆರ್ಟಿಸ್ಟ್ ಎಲ್ಲ ಅವರು ಇದನ್ನು ಒಪ್ಪಿ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಿ ಎಷ್ಟು ಇದೆ ಎಲ್ಲ ನಾವೆಲ್ಲ ಒಪ್ಪಿದೀವಿ ಅಂದ್ರೆ ನಿಮ್ಮ ಪರ್ಫೆಕ್ಷನ್ ನೀವು ಮಾಡಿರೋ ಸ್ಟೋರಿ ಬಹಳ ವಿಭಿನ್ನವಾದ ಅದ್ಭುತವಾದಂತ ಸ್ಟೋರಿ ಒಳ್ಳೆ ಥಾಟ್ ಇರುವಂಥ ಸ್ಟೋರಿ ಅದು ನೀವು ನೋಡಿ ನಿಮ್ಗೆ ಗೊತ್ತಾ ನಾವು ಹೇಳಬಾರ್ದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸತ್ಯ ಮಾತ್ರ ಆಗಿಲ್ಲ ಇಂಥ ಸಿನಿಮಾಗೆ ನನ್ನ ಕೈಗೆ ಸಿಗ್ಲಿಲ್ಲ ಇಲ್ಸಿಗೆ ಹಾಕೊಂಡ್ರು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಟೀಮು ಭಾಳ ಏನಂದ್ರೆ ನಾವು ಒಂಥರ ಪಿಕ್ನಿಕ್ ಥರ ಇತ್ತು ಶೂಟಿಂಗ್ ಹೋದ್ರೆ ಫಸ್ಟ್ ಫಸ್ಟ್ ಶಿವಣ್ಣ ಇದ್ರೆ ಬಿಡಿ ಅದು ಪಿಕ್ನಿಕ್ಗೆ ಅವ್ರು ಎಂಥ ಮೂಡಲ್ಲಿ ಇದ್ರು ಜಾಲಿ ಮಾಡಿ ಖುಷಿ ಮಾಡಿ ಯಾಕಂದ್ರೆ ಅವ್ರು ಹಂಗಿರ್ತಾರೆ ಏನಂದ್ರೆ ದ ಮೋಸ್ಟ್ ಸಿಂಪ್ಲೆಸ್ಟ್ ಸ್ಟಾರ್ ದ ಮೋಸ್ಟ್ ಏನೇಳಿ ಅದೇನು ಹೇಳ್ಬೇಕು ಅದಾಗಲ್ಲ ಆತರ ಸೂಪರ್ ಸ್ಟಾರ್ ಇವರು ಎಂಥವ್ರು ಬಂದ್ರು ಕೂಡ ಏನೇಳಿ ಇಷ್ಟೇ ಸ್ಟ್ ಅಂಕಾರ ಇದ್ರು ಅದೆಲ್ಲ ಮುಡಿದೋಗ ಅವ್ರ ಪಕ್ಕದಲ್ಲಿ ಕುಂದ್ಬಿಡ್ಬೇಕು ಆ ಥರ ಇರ್ತಾರ ಅವರು ಅದಕ್ಕೆ ಅವ್ರ ಜೊತೆ ಎಷ್ಟು ಸಿನಿಮಾ ಕಳೆದ್ರು ಕೂಡ ಅವ್ರ ಜೊತೆ ಅಂದ್ರೆ ಎಸ್ ಅಂತೀವಿ ನಾವು ಸೊ ಅದೊಂದು ನಮ್ಮ ಅದೃಷ್ಟ ಅದ ಅವ್ರ ಜೊತೆ ನಾವು ಕೆರಿಯರ್ ಡೈರೆಕ್ಟರ್ ಸ್ಟಾರ್ಟ್ ಮಾಡಿ ಇವತ್ತು ಅವ್ರ ಜೊತೆ ಮೂರು ಪಿಕ್ಚರ್ ಮಾಡಿದೀವಿ